ಕಾರ್ಮಿಕ ಇಲಾಖೆ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಆಯೋಜಿಸಲಾದ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಮತ್ತು ವಿವಿಧ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಮೈಸೂರಿನಲ್ಲಿ ನಿನ್ನೆ ಕಾರ್ಮಿಕ ಸಚಿವ ಸಂತೋಷ್ ಎಸ್ ಲಾಡ್ ಉದ್ಘಾಟಿಸಿದರು. ಈ ವೇಳೆ ಶಾಸಕರಾದ ಯತೀಂದ್ರ, ಹರೀಶ್ ಗೌಡ, ಅನಿಲ್ ಚಿಕ್ಕಮಾದು, ರವಿಶಂಕರ್, ಜಿಲ್ಲಾಧಿಕಾರಿ ಜಿ ಲಕ್ಷ್ಮೀಕಾಂತ್ ರೆಡ್ಡಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಸ್ ಯುಕೇಶ್ ಕುಮಾರ್ ಹಾಗೂ ಕಾರ್ಮಿಕರು ಉಪಸ್ಥಿತರಿದ್ದರು.
ಒಂದು ಕಾರ್ಯಕ್ರಮವನ್ನ ನಾವಿಂದು ಹಾಗೆ ಈ ಕಾರ್ಯಕ್ರಮದಲ್ಲಿ ಎಲ್ಲರ ಪರವಾಗಿ ನಾನು ಸ್ವಾಗತವನ್ನ.
ಗಣರಾಜ್ಯವನ್ನಾಗಿ.
ಬಳಿಕ ಸಚಿವ ಸಂತೋಷ್ ಎಸ್ ಲಾಡ್, ಸಣ್ಣ ವೃತ್ತಿಯಲ್ಲಿ ತೊಡಗಿರುವ 91 ವರ್ಗದ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಲಾಗುತ್ತಿದೆ. ಅಂಬೇಡ್ಕರ್ ಸಹಾಯ ಹಸ್ತ ಯೋಜನೆಯಡಿ ಸುಮಾರು 25 ಲಕ್ಷ, ಸಾರಿಗೆ ವಲಯದಲ್ಲಿ ಸುಮಾರು 10 ಲಕ್ಷ, ಪತ್ರಿಕಾ ವಿತರಕ ವರ್ಗದಲ್ಲಿ 7,000 ಅಸಂಘಟಿತ ಕಾರ್ಮಿಕರು ನೋಂದಣಿಯಾಗಿದ್ದು, ಅವರಿಗೆ ವಿಮೆ ಸೌಲಭ್ಯ ದೊರೆಯಲಿದೆ. ಮುಂದಿನ ದಿನಗಳಲ್ಲಿ ಮನೆ ಕೆಲಸ ಕಾರ್ಮಿಕರಿಗೆ ಕನಿಷ್ಠ ವೇತನ ಜಾರಿ ಮಾಡಲಾಗುವುದು ಎಂದು ತಿಳಿಸಿದರು.
83% ಶೇಕಡ ಇರ್ತಕ್ಕಂಥ 11ನೇ ಸೆಕ್ಟರ್ಗೆ ದೊಡ್ಡ ಪ್ರಮಾಣದಂತ ಸಹಾಯ ಪ್ರಾಮಾಣಿಕವಾಗಿ ನಾವು ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಶಾಸಕ ಡಾಕ್ಟರ್ ಯತೀಂದ್ರ, 83% ಕಾರ್ಮಿಕರು ಅಸಂಘಟಿತ ವಲಯದಲ್ಲಿದ್ದಾರೆ.
ಮಾಡ್ಕೋಕ್ಕಾಗಲ್ಲ ಬಜೆಟ್ ಅಲ್ಲಿ. ಆದ್ರೆ ಅವ್ರಿಗೆ ನಿಜ ಹೇಗಿದೆ ಅಂತ ಹೇಳಿ ನೀವೇ ನೋಡ್ಬೋದು. ಅಸಂಘಟಿತ ವರ್ಗದ ಅಸಂಘಟಿತ ಕಾರ್ಮಿಕ ವಲಯದಲ್ಲಿ 65 ಲಕ್ಷ ಜನಕ್ಕೆ ವರ್ಷಕ್ಕೆ
ದೊಡ್ಡ ಸಂಖ್ಯೆಯಲ್ಲಿ ಇರುವ ಕಾರ್ಮಿಕ ವರ್ಗಕ್ಕೆ ಸೂಕ್ತ ಸೌಲಭ್ಯಗಳನ್ನು ನೀಡಿ ಬೆಂಬಲಿಸುವುದು ಸರ್ಕಾರದ ಜವಾಬ್ದಾರಿಯಾಗಿದೆ ಎಂದರು.
ಕಾರ್ಮಿಕರು ಕೊಡುವಂತ ಸ್ಮಾರ್ಟ್ ಅಂದ್ರೆ ಎಷ್ಟು ಜನಕ್ಕೆ ಅದರಿಂದ ಅನುಕೂಲ ಆಗುತ್ತೆ? ಎಲ್ಲರೂ ಕೂಡ ಬಡವರ್ಗದವ್ರು ಸೇರಿದವರು, ಕೆಳ ಮಧ್ಯ ವರ್ಗದವ್ರು ಸೇರಿದವರು, ಅವ್ರದ್ದೆಲ್ಲರ ಜೀವನ ಎಷ್ಟು ಉದ್ಧಾರ ಆಗುತ್ತೆ ಅದರಿಂದ ಅನ್ನೋದನ್ನ ನೀವೇ ಯೋಚನೆ ಮಾಡ್ಬೋದು.
ಕಟ್ಟಡ ಕಾರ್ಮಿಕರ ಮಂಡಳಿ ಇವತ್ತು ಬಹುಶಃ ರಾಜ್ಯದ ಯಾವುದೇ ಸ್ವತಂತ್ರ ಮಂಡಳಿಗಳಿಗಿಂತ ಆರ್ಥಿಕವಾಗಿ ಬಲಿಷ್ಠವಾಗಿ ಅದರ ಮೂಲಕ ಅನೇಕರ ಕಣ್ಣೀರು ಒರೆಸುವಂತ ಕೆಲಸ ಇವತ್ತು ಆ ಮಂಡಳಿಯಿಂದ ಆಗ್ತಾ ಇದೆ.
ಶಾಸಕ ತನ್ವೀರ್ ಸೇಠ್, ಅಸಂಘಟಿತ ವರ್ಗದ ಬಲವರ್ಧನೆಗೆ ದೇಶಕ್ಕೆ ಮಾದರಿಯಾಗಿ ರಾಜ್ಯದಲ್ಲಿ ಉತ್ತಮ ಯೋಜನೆಗಳನ್ನು ಕೈಗೊಳ್ಳಲಾಗಿದೆ ಎಂದರು.